ಮೇಘ ಸಂದೇಶ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ಮತ್ತು ಮೇಘ ಸಂದೇಶ ಸರಣಿಯ ಈ ವರ್ಷದ ಅಂದ್ರ ಹೊಸ ವರ್ಷದ 2024ನೇ ವರ್ಷದ ಮೊದಲ ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ತಮಗ ಸಮೃದ್ಧಿ ತರಲಿ, ಆನಂದ ತರಲಿ, ಆರೋಗ್ಯ ನೀಡಲಿ, ನೆಮ್ಮದಿ ನೀಡಲಿ ಅಂಥೇಳಿ ಹೃತ್ಪೂರ್ವಕವಾಗಿ ನಾವು ಹಾರೈಸ್ತಾ ಇದ್ದೀವಿ. ಆತ್ಮೀಯರೇ, ಹೊಸ ವರ್ಷದ ಸಂದರ್ಭದೊಳಗೆ ನಾವು ಹೊಸ ಯೋಚನೆಗಳನ್ನು ಮಾಡೋದು ಸಹಜ. ಹೊಸ ವರ್ಷ ನಾವು ಏನು ಮಾಡಬೇಕು, ನಮ್ಮ ಇಲ್ಲಿ ತನಕ ಏನು ಮಾಡ್ಕೊಂಡು ಬಂದಂಥ ಕೆಲವು ನಮಗೆ ಆಗದೇ ಇರುವಂಥ ವಿಚಾರಗಳನ್ನು ಬಿಟ್ಟು, ನಮಗೆ ಲಾಭ ಕೊಡದೇ ಇರುವಂಥ ವಿಚಾರಗಳನ್ನು ಬಿಟ್ಟು, ಹೊಸ ನಮಗೆ ಅನುಕೂಲ ಆಗುವಂಥ, ನಮ್ಮ ಜೀವನವನ್ನು ಸರಿಯಾದ ದಿಕ್ಕಿನೊಳಗೆ ತಗೊಂಡು ಹೋಗುವಂಥ ಯೋಚನೆಗಳನ್ನು ಅನುಷ್ಠಾನಕ್ಕೆ ತರಬೇಕು ಅಂಥೇಳಿ ಅಂದ್ಕೊಳ್ಳೋದು ಸಹಜ. ಹಂಗೆ ಅಂದ್ಕೊಳ್ಬೇಕು ಕೂಡ. ಯಾಕಪ್ಪ ಅಂತಂದ್ರೆ ಹಿಂದಿನ ವರ್ಷಗಳಲ್ಲಿ ನಾವು ಏನು ತಪ್ಪುಗಳನ್ನು ಮಾಡಿದ್ದೀವಿ, ಆ ತಪ್ಪುಗಳನ್ನು ಈಗ ಸರಿಪಡಿಸಿಕೊಳ್ಳೋದಕ್ಕೆ ಸಕಾಲ ಅಂತ ಹೇಳಿ ಹೇಳ್ಬೋದು. ಹೊಸ ವರ್ಷ ಶುರು ಆಯಿತು, ಅದು ಇಂಗ್ಲಿಷ್ ಹೊಸ ವರ್ಷ, ಕ್ಯಾಲೆಂಡರ್ ವರ್ಷ, ಕ್ಯಾಲೆಂಡರ್ ಬದಲಾವಣೆ ಮಾಡುವಂಥದ್ದು. ಆದ್ರೆ ನಮ್ಮ ಹೊಸ ವರ್ಷ ಶುರುವಾಗುವಂಥದ್ದು ಯುಗಾದಿಯಿಂದ. ನಮ್ಮ ಕ್ಯಾಲೆಂಡರಿಗೆ ಮತ್ತು ಪಾಶ್ಚಿಮಾತ್ಯ ಕ್ಯಾಲೆಂಡರ್ಗೆ ಬಹಳಷ್ಟು ವ್ಯತ್ಯಾಸಗಳದಾವ. ನಮ್ಮ ಕ್ಯಾಲೆಂಡರ್ ಏನದಪ್ಪ ಅಂತಂದ್ರೆ, ನಾವು ಸಹಜವಾಗಿ ನಿಸರ್ಗದ ಜೊತೆಗೆ ಹೊಂದ್ಕೊಂಡು ಹೋಗುವಂಥ ಜೀವನ ಪದ್ಧತಿ ಏನದ, ಆ ಪದ್ಧತಿಗೆ ತಕ್ಕಂಥ ಒಂದು ಕ್ಯಾಲೆಂಡರನ್ನು ನಮ್ಮ ಹಿರಿಯರು ನಮಗೆ ಮಾಡಿಕೊಟ್ಟಿದ್ದಾರೆ. ನಮ್ಮ ವರ್ಷ ಶುರುವಾಗುವಂಥದ್ದು ಯುಗಾದಿಯಿಂದ. ಆದ್ರೆ ಇಂಗ್ಲಿಷ್ ವರ್ಷ ಅದು ಬೇರೆ ಅಳತೆಗೋಲುಗಳನ್ನು ಹೊಂದಿದ. ಆದರೂ ಕೂಡ ವಿಶ್ವಮಾನ್ಯವಾದಂಥ ಒಂದು ಕ್ಯಾಲೆಂಡರನ್ನು ನಾವು ಇವತ್ತಿನ ದಿವಸ ಅನುಸರಿಸುವಂಥ ಒಂದು ಪದ್ಧತಿ ನಡ್ಕೊಂಡು ಬಂದದ. ಅದರ ಪ್ರಕಾರ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಹೊಂದಿಸಿಕೊಂಡು ಮುಂದುವರಿಯುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಪ್ರಗತಿಯ ಬಗ್ಗೆ ನಾವು ವಿಚಾರ ಮಾಡಬೇಕು, ಸುಧಾರಣೆ ಬಗ್ಗೆ ವಿಚಾರ ಮಾಡಬೇಕು, ಮತ್ತು ನಮ್ಮಲ್ಲಿರುವಂಥ ಸಂಪನ್ಮೂಲಗಳನ್ನು ಸದುಪಯೋಗ ಮಾಡಿಕೊಳ್ಳುವಂಥ ನಿಟ್ಟಿನೊಳಗೆ ನಾವು ಯೋಚನೆಗಳನ್ನು ಗಂಭೀರವಾಗಿ ಇವತ್ತಿನ ದಿವಸ ಮಾಡಬೇಕಾಗಿದೆ. ಯಾಕಂತಂದ್ರೆ ದಿವಸ ದಿವಸ ನಮ್ಮ ಸಂಪನ್ಮೂಲಗಳು ಕಡಿಮೆ ಆಗ್ತಾ ಇದ್ದಾವೆ. ಅದು ಮಣ್ಣಿನ ಸಂಪನ್ಮೂಲ ಇರ್ಬೋದು, ನೀರಿನ ಸಂಪನ್ಮೂಲ ಇರ್ಬೋದು, ಅಥವಾ ಆರ್ಥಿಕ ಸಂಪನ್ಮೂಲ ಇರ್ಬೋದು. ಇವೆಲ್ಲ ಬಹಳ ಲಿಮಿಟೆಡ್ ಆಗಿ ಮಿತಿ ಒಳಗೆ ಇರುವಂಥವು. ಇವುಗಳನ್ನು ನಾವು ಸದುಪಯೋಗ ಮಾಡಿಕೊಳ್ಬೇಕು. ಅದ್ರ ಜೊತೆಗೆ ಟೈಮ್ ಅನ್ನುವಂಥದ್ದು, ವೇಳೆ ಅನ್ನುವಂಥದ್ದು ಏನದ, ಅದು ಕೂಡ ಬಹಳ ಮುಖ್ಯವಾದಂಥ ಒಂದು ಸಂಪನ್ಮೂಲ. ಅದರ ಬಳಕೆಯನ್ನು ನಾವು ಭಾಳ ಎಚ್ಚರಿಕೆಯಿಂದ ಮಾಡಬೇಕಾಗ್ತದೆ. ಸಮಯವನ್ನು ನಾವು ಎಚ್ಚರಿಕೆಯಿಂದ ಉಪಯೋಗ ಮಾಡಿಕೊಳ್ಬೇಕು, ಸಮಯವನ್ನು ಸದುಪಯೋಗ ಮಾಡಿಕೊಳ್ಬೇಕು. ಕ್ಲುಪ್ತ ಸಮಯದೊಳಗೆ ನಾವು ಕ್ಲುಪ್ತ ಚಟುವಟಿಕೆಗಳನ್ನು ಮಾಡೋದ್ರಿಂದ ನಾವು ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಅದ. ಇಂಗ್ಲೀಷ್ನೊಳಗೆ ಒಂದು ಮಾತು ಹೇಳ್ತಾರೆ, "A stitch in time saves nine" ಅಂಥೇಳಿ. "A stitch in time saves nine." ಇದರ ಅರ್ಥ ಏನಪ್ಪಾ ಅಂತಂದ್ರೆ, ನಾವು ಸರಿಯಾದ ಸಮಯಕ್ಕೆ ಕಾರ್ಯವನ್ನು ಮಾಡಿದ್ರೆ ನಮ್ಮ ಮುಂದಿನ ಕಾರ್ಯಗಳು ವ್ಯರ್ಥ ಆಗಲಾರ್ದಂಗ ಆ ಸಮಯ ನೋಡ್ಕೋತದ ಅನ್ನುವಂಥ ಮಾತು. ನಮ್ಮ ಹಿರಿಯರು ಹೇಳಿದ್ರು, ಊರಿನಿಂದ ಹೋಗೋದಕ್ಕೆ ಕೊಡ್ಲಿ ತಗೊಳ್ಳುವಂಗಾಯ್ತು ಅನ್ನುವಂಥ ಒಂದು ಮಾತು ಬರ್ತದ. ಹಂಗ ಯಾವುದೇ ಒಂದು ವಿಚಾರ ಇರ್ಬೋದು, ಅದು ಸಣ್ಣದಿರುವಾಗನೇ ಅದ್ರ ಕಡೆ ನಾವು ಲಕ್ಷ್ಯ ಕೊಡಬೇಕು, ಅದು ದೊಡ್ಡದಾಗೋ ತನಕ ಬಿಡಬಾರ್ದು ಅನ್ನುವಂಥದ್ದು. ಹಂಗ ನಮ್ಮ ಸಮಸ್ಯೆಗಳನ್ನ ನಾವು ಯಾವತ್ತೂ ದೊಡ್ಡದಾಗೋದಕ್ಕೆ ಬಿಡಬಾರ್ದು. ಅವು ಯಾವಾಗ ಸಣ್ಣ ಇರ್ತಾವ ಅದ್ರ ಬಗ್ಗೆ ಯೋಚನೆ ಮಾಡಿ ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸ್ಬೇಕು. ಆದ್ಮೇಲೆ ಈಗ ತಾವು ಅನೇಕರು ಕೊಯ್ಲಿನ ಚಟುವಟಿಕೆ ಒಳಗೆ ತೊಡಗಿಕೊಂಡಿದ್ದೀರಿ, ಕೊಯ್ಲು ಸರಾಗವಾಗಿ ಮಾಡುವಂಥ ಒಂದು ಕೆಲಸ ತಾವು ಮಾಡ್ತಾ ಇದ್ದೀರಿ. ವಾತಾವರಣ ಕೂಡ ತಮಗ ಅನುಕೂಲ ಆಗಿರುವಂಥದ್ದು ಅದ. ಮುಂದಿನ ದಿನಗಳಲ್ಲಿ ಸಹಿತ ಇದೇ ವಾತಾವರಣ ಇರ್ತದ ಅನ್ನುವಂಥ ಮಾತು. ಹಿಂಗಾಗಿ ಈ ಕೆಲಸ ಏನದಲ್ಲ, ಇದು ಅಬಾಧಿತವಾಗಿ ನಡೀತದ ಅನ್ನುವಂಥ ಒಂದು ಸೂಚನೆ ಈಗಲೇ ಕೊಟ್ಟು ಬಿಡ್ತೀನಿ. ಮತ್ತು ವಾರದ ಮುನ್ನೋಟದೊಳಗಂತೂ ನಾವು ಹೇಳೋದು ಇದ್ದೇ ಇರ್ತದೆ. ಅನೇಕರು ಈ ಸಲ ಮಳೆ ಕಡಿಮೆ ಆದರೂ ಸಹಿತ ಅಡ್ಡಿ ಇಲ್ಲ ಅನ್ನುವಷ್ಟು ಇಳುವರಿಯನ್ನ ಈ ಸಲ ತಗೊಂಡಿವಿ ಅನ್ನುವಂಥ ಮಾತನ್ನ ಹೇಳೋದು ಕೇಳಿ ಖುಷಿ ಆಗ್ತದ. ತೊಗರಿ ಇಳುವರಿ ಬಹಳಷ್ಟು ಕಡಿಮೆ ಆಗ್ತದ ಅನ್ನುವಂಥ ಒಂದು ವಿಚಾರ ಇತ್ತು. ನಮ್ಮ ಅಧಿಕಾರಿಗಳು ಕೂಡ ಅದನ್ನೇ ಹೇಳ್ತಾ ಇದ್ರು, ತಜ್ಞರು ಕೂಡ ಅದ್ರ ಬಗ್ಗೆ ಚಿಂತೆಯನ್ನ ವ್ಯಕ್ತ ಮಾಡಿದ್ರು. ಈ ಸಲ ಮಳೆ ಕೊರತೆ ಆಗಿದ್ದರಿಂದಾಗಿ ಇಳುವರಿ ಒಳಗೆ ಸಹಿತ ಬಹಳಷ್ಟು ಕಡಿಮೆ ಆಗುವಂತಹ ಸಾಧ್ಯತೆಗಳು ಅದಾವ ಅನ್ನುವಂಥ ಮಾತು ಬರ್ತಾ ಇತ್ತು. ಆದರೆ ಈಗ ನೋಡಿದ್ರೆ ಅನೇಕ ಕಡೆಗಳಲ್ಲಿ ನಮ್ಮ ರೈತರು ಸ್ವಲ್ಪ ಸಮಾಧಾನ ಪಟ್ಟಿರುವಂಗ ಕಾಣಿಸ್ತದ. 60% ರಿಂದ 70% ಇಳುವರಿ ಬರ್ತಾ ಇದೆ ಅನ್ನುವಂಥ ಮಾತು ಒಂದು ಆನಂದದ ಸಂಗತಿನೇ ಅಂತ ಹೇಳಿ ಹೇಳ್ಬೋದು. ಕೆಲವರು ತಾವು ಎರಡೆರಡು ಸಲ ಮುರಿದು ಬಿತ್ತನೆ ಮಾಡಿದಂಥವರು ಇದ್ದೀರಿ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಂತಹ ಬೆಳೆ ನಮಗ ನಮ್ಮ ಲೆಕ್ಕದ ಪ್ರಕಾರ ಬಂದ್ರ ಭಾಳ ಚಲೋ ಇರ್ತದ. ಅಂಥ ಒಂದು ಸಮಯದೊಳಗೆ ಇಷ್ಟೆಲ್ಲ ಏರುಪೇರುಗಳಾದವು ಈ ವರ್ಷ. ಅಂಥ ಸಂದರ್ಭದೊಳಗೆ ಯಾರ್ಯಾರು ಒಳ್ಳೆ ಇಳುವರಿಯನ್ನು ತಗೊಂಡಿರಿ ಅವರಿಗೆ ಅಭಿನಂದನೆಗಳನ್ನು ನಾವು ಹೇಳಲೇಬೇಕಾಗ್ತದ. ಮತ್ತು ಯಾರು ಈ ನಿಸರ್ಗಕ್ಕೆ ಸಮೀಪವಾದಂತಹ ಒಂದು ಕೃಷಿ ಮಾಡೋದ್ರ ಕಡೆ ತಾವು ಎಚ್ಚರ ವಹಿಸ್ತಾ ಇದ್ದೀರಿ, ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ. ಆದ್ಮೇಲೆ ಈಗ ಕೊಯ್ಲು ಮಾಡಿದ ನಂತರ ಮುಂದಿನ ಕೆಲಸಗಳಂತೂ ಬಹಳ ಮುಖ್ಯವಾದಂತಹ ಕೆಲಸಗಳು. ಯಾಕಂತಂದ್ರೆ ಸಂಗ್ರಹಣೆ ಮಾಡೋದು, ಅದರ ನಂತರ ಅದನ್ನು ಮಾರುಕಟ್ಟೆಗೆ ಒಯ್ಯೋದು, ಇವೆಲ್ಲ ಏನು ಕೆಲಸಗಳಿರ್ತಾವಲ್ಲ ಬಹಳ ತೂಕದ ಮೇಲೆ ಮಾಡಬೇಕಾಗ್ತದ, ಅಂದ್ರೆ ಸೂಕ್ಷ್ಮವಾಗಿ ಮಾಡಬೇಕಾಗ್ತದ. ಈಗ ವಾತಾವರಣ ಚಲೋ ಇರೋದ್ರಿಂದ ನೀವು ಒಣಗಿಸುವಂತಹ ಕೆಲಸ ಬಹಳ ಸರಳವಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅದ. ಈ ಕಾಳುಗಳನ್ನು ಒಣಗಿಸೋದೇನದಲ್ಲ ಅದು ಬಹಳ ಮುಖ್ಯವಾದಂಥದ್ದು. ಸಂಪೂರ್ಣವಾಗಿ ಒಣಗದ ಮೇಲೇ ನೀವು ಶೇಖರಣೆ ಮಾಡೋದು ಸೂಕ್ತ ಅಂತ ಅನಿಸ್ತದೆ. ಯಾಕಂತಂದ್ರೆ ಹಸಿ ಇತ್ತು ಅಂತಂದ್ರೆ ಕಾಳಿನೊಳಗೆ ನೀವೇನು ಸಂಗ್ರಹಣೆ ಮಾಡಿರ್ತೀರಿ ಅಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗ್ಬೋದು. ಹಸಿ ಹೆಚ್ಚಾಯಿತು ಅಂತಂದರೆ ಅದು ರೋಗಗಳಿಗೆ ಮೂಲ ಆಗ್ಬೋದು, ಕೀಟಗಳು ಅದಕ್ಕೆ ಕಾಡ್ಬೋದು. ಅದಕ್ಕಾಗಿ ಒಳ್ಳೆ ರೀತಿಯಿಂದ ಕಾಳುಗಳನ್ನು ಒಣಗಿಸೋದ್ರ ಕಡೆ ನಾವು ಗಮನ ಕೊಡಬೇಕು. ಅದರ ನಂತರ ಏನು ಶೇಖರಣೆ ಮಾಡ್ತಾ ಇರುವಂಥ ಕೊಠಡಿಗಳಿರ್ತಾವ, ಅಲ್ಲಿ ಕೂಡ ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಒಳ್ಳೆ ಗಾಳಿ ಬೆಳಕು ಆಡುವಂಥ ಕೋಣೆಗಳಿರಬೇಕು. ಆಮೇಲೆ ಯಾವತ್ತೂ ಚೀಲಗಳನ್ನು, ತಮಗೆಲ್ಲ ಸಾಕಷ್ಟು ಅನುಭವ ಅದ ಇದು, ಚೀಲಗಳನ್ನು ನೆಲದ ಮೇಲೆ ಹಾಕಬಾರ್ದು. ಏನಾದ್ರೆ ಪಳಿಗಳ ಮೇಲೆ ಅವುಗಳನ್ನು ಜೋಡಿಸಿಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಆಮೇಲೆ ಗೋಡೆಯಿಂದ ಅಂತರ ಕಾಪಾಡಿಕೊಂಡು ಗೋಡೆಗೆ ಹತ್ತಲಾರ್ದಂಗೆ ನಾವು ಚೀಲಗಳನ್ನು ಒಟ್ಟಿದರೆ ಗೋಡೆಯಿಂದ ಹಸಿ ಬರುವಂಥದ್ದೇನು ಸಾಧ್ಯತೆಗಳಿರ್ತಾವ ಮತ್ತು ನೆಲದಿಂದ ಹಸಿ ಬರುವಂಥ ಸಾಧ್ಯತೆಗಳೇನಿರ್ತಾವ ಅವುಗಳನ್ನು ನಾವು ನಿರ್ವಹಣೆ ಮಾಡ್ಬೋದು. ಇನ್ನು ಮುಂದಿನ ಒಂದು ಹಂತ ಏನಪ್ಪ ಅಂತಂದ್ರೆ ಮಾರಾಟ ಮಾಡುವಂಥ ಸಂದರ್ಭದೊಳಗೆ ಸ್ವಲ್ಪ ನೀವು ಮಾರ್ಕೆಟ್ ಅಧ್ಯಯನ ಮಾಡಿ ಎಲ್ಲಿ ನಮಗೆ ಒಳ್ಳೆ ಬೆಲೆ ಸಿಗ್ತಾ ಇದೆ ಅನ್ನುವಂಥದ್ದನ್ನು ಡಿಸೈಡ್ ಮಾಡಿ ನೀವು ಮಾರಾಟ ಮಾಡೋದಕ್ಕೆ ಉದ್ಯುಕ್ತರಾಗಬೇಕು. ಆಮೇಲೆ ವರ್ಗೀಕರಣ ಮಾಡೋದು ಕೂಡ ಬಹಳ ಮುಖ್ಯ. ನೀವು ಮಾರ್ಕೆಟಿಗೆ ತೊಗೊಂಡು ಹೋಗುವಂಥ ಸಂದರ್ಭದೊಳಗೆ ಕಾಳುಗಳನ್ನು ವರ್ಗೀಕರಣ ಮಾಡಿ, ಚಲೋ ಕಾಳುಗಳನ್ನು ಒಂದು ಕಡೆ ಮಾಡಿ, ಆಮೇಲೆ ಸಣ್ಣ ಸಣ್ಣ ಕಾಳುಗಳನ್ನು ಒಂದು ಕಡೆ ಮಾಡಿ, ಹಿಂಗೆ ಏನು ಗ್ರೇಡಿಂಗ್ ಅಂತ ನಾವೇನು ಕರಿತಾ ಇದ್ದೀವಿ, ಇದು ನೀವೇ ಮಾಡ್ಕೊಂಡು ಹೋದ್ರೆ ಬಹಳ ಚಲೋ ಇರ್ತದೆ. ಒಂದು ವೇಳೆ ಅದು ಅಲ್ಲಿ ಮಾರ್ಕೆಟ್ನೊಳಗೆ ಆ ಉತ್ಪನ್ನವನ್ನು ನೋಡೋದು ಕೂಡಲೇ ಆಕರ್ಷಣೆ ಆಗಬೇಕು. ಹಂಗೆ ನೀವು ಅವುಗಳನ್ನು ತಯಾರು ಮಾಡಿಕೊಂಡು ಮಾರಾಟ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ರೆ ನಿಮ್ಗೆ ಅನುಕೂಲ ಒದಗ್ತದೆ. ಆಮೇಲೆ ಈಗಂತೂ ಆನ್ಲೈನ್ನೊಳಗೆ ಮಾರ್ಕೆಟ್ ಮಾಡುವಂಥ ಅವಕಾಶಗಳು ಸಾಕಷ್ಟು ಅದಾವ. ಯಾರ್ಯಾರಿಗೆ ಈ ಬಗ್ಗೆ ಒಂದು ಜ್ಞಾನ ಇದೆ ಅವರು ಈ ಒಂದು ಅವಕಾಶದ ಸದುಪಯೋಗವನ್ನು ಮಾಡಿಕೊಳ್ಬೇಕು. ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಇಲಾಖೆ ಈಗಾಗಲೇ ಹೇಳ್ದಂಗೆ ಒಂದು ಆ್ಯಪನ್ನು ಬಿಡುಗಡೆ ಮಾಡಿದ್ದು ತಮಗೆ ಗೊತ್ತಿರುವಂಥದ್ದು. ಆ ಆ್ಯಪ್ ಅನ್ನು ತಾವು ಉಪಯೋಗ ಮಾಡಿಕೊಂಡು ನಿಮ್ಮ ಉತ್ಪನ್ನವನ್ನು ಮಾರಾಟ ಮಾಡೋದ್ರ ಕಡೆ ಗಮನ ಹರಿಸಬೇಕು. ತಾವು ಈ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡ್ತೀರಿ ಅಂಥೇಳಿ ನಾವು ಅನ್ಕೋತೀವಿ. ಸಾವಿರಾರು ಜನ ರೈತರು ಈ ಒಂದು ಆ್ಯಪ್ ಮೂಲಕ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಅನುಕೂಲಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಆತ್ಮೀಯರೇ, ನಾನು ಕ್ಯಾಲೆಂಡರ್ ನೋಡಿಕೊಂಡು ನೀವು ನಿಮ್ಮ ಕೃಷಿ ಚಟುವಟಿಕೆಗಳನ್ನು ಮಾಡ್ಕೊಳ್ಬೋದು ಅನ್ನುವಂಥ ಮಾತು ಹೇಳಿದೆ. ಒಂದು ವರ್ಷದೊಳಗೆ ಯಾವ್ಯಾವ ದಿನಗಳಿಗೆ ನಾವು ಯಾವ ಚಟುವಟಿಕೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಾವು ಮೊದಲೇ ಕ್ಯಾಲೆಂಡರ್ನೊಳಗೆ ಗುರುತು ಮಾಡಿ ಇಟ್ಕೊಂಡ್ರೆ ಅದರಿಂದ ನಿಮಗೆ ಅನುಕೂಲ ಆಗ್ತದೆ. ಮೊದಲಿಗೆ ಏನಪ್ಪ ಅಂತಂದ್ರೆ ಬೆಳೆ ಯೋಜನೆ ಮಾಡಬೇಕು, ಯಾವ ಬೆಳೆ ನಾವು ಬೆಳಿಬೇಕು ಅನ್ನುವಂಥದ್ದನ್ನು ಮೊದಲೇ ಡಿಸೈಡ್ ಮಾಡ್ಕೊಳ್ಬೇಕು. ಅದರ ಪ್ರಕಾರ ನೀವು ನಿಮ್ಮ ಸಂಪನ್ಮೂಲಗಳ ಕ್ರೋಢೀಕರಣ ಮಾಡೋದಾಗಲಿ, ಬೀಜಗಳ ಸಂಗ್ರಹಣೆ ಮಾಡೋದಾಗಲಿ, ಅಥವಾ ನಿಮ್ಮ ಕಡೆ ಇರುವಂಥ ಒಂದು ಜ್ಞಾನ, ನಿಮ್ಮ ಕಡೆ ಇರುವಂಥ ಒಂದು ಅನುಕೂಲಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಒಂದು ಯೋಜನೆ ಮಾಡಿದ್ರಪ್ಪ ಅಂತಂದ್ರೆ ಮುಂದಿನ ಸೀಸನ್ನೊಳಗೆ ನಾವು ಏನು ಮಾಡಬೇಕು ಅಂಥೇಳಿ ನಮಗೆ ಒಂದು ಸರಿಯಾದಂಥ ಒಂದು ಐಡಿಯಾ ಸಿಗ್ತದ. ಅದಕ್ಕೆ ಈಗ ಒಂದು ಸಮಯ ಅದ, ಅದು ನೀವು ಯೋಜನೆ ಮಾಡುವಂಥ ಒಂದು ಸಮಯ. ಅದಕ್ಕಾಗಿ ಸಮಯವನ್ನು ನೀವು ಕಳೆದು ತಜ್ಞರ ಜೊತೆಗೆ ಕೂತ್ಕೊಂಡು ಒಂದು ವರ್ಷದ ಪೂರ್ತಿ ಕ್ಯಾಲೆಂಡರ್ ಒಂದು ತಯಾರು ಮಾಡ್ಕೊಳ್ಬೇಕು, ಯಾವ ಕಾಲಕ್ಕೆ ನಾವು ಏನು ಮಾಡಬೇಕು ಅಂಥೇಳಿ. ಉದಾಹರಣೆಗೆ ಹೇಳೋದಾಯ್ತಪ್ಪ ಅಂತಂದ್ರೆ ಮೊದಲೇ ಕೆಲಸ ನಾವು ಮಾಡಬೇಕಾದಂತಹದ್ದು ರೈತರು ಅಂತಂದರೆ ಕೊಯ್ಲು ಆದ ನಂತರ ನಮ್ಮ ಹೊಲದೊಳಗಿಂದ ಎಲ್ಲ ಬೆಳೆ ನಾವೇನು ಕಟಾವು ಮಾಡ್ತೀವಿ, ಕಟಾವು ಮಾಡಿದ ನಂತರ ಮೊದಲನೇ ಕೆಲಸ ಏನು ಅಂತಂದ್ರೆ ತಮಗೆಲ್ಲ ಗೊತ್ತದ, ಬಹುಶಃ ಇದು ಒಂದು ರೂಢಿಯನ್ನು ಮಾಡ್ಕೊಂಡು ಬಂದಿರಿ ಅನೇಕರು ತಾವು, ಮಾಗಿ ಉಳುಮೆ ಅನ್ನುವಂಥದ್ದು. ಮಾಗಿ ಉಳುಮೆ ನಮ್ಮ ಕೊಯ್ಲು ಸಂಪೂರ್ಣ ಆದ ನಂತರ ಮಾಡುವಂಥ ಮೊದಲ ಕಾರ್ಯಕ್ರಮ. ಅದಕ್ಕೆ ನಾವು ಬಹಳಷ್ಟು ಗಮನ ಕೊಡಬೇಕು. ಅಂದ್ರೆ ಈಗ ಯಾರ್ಯಾರು ನೀವು ಕೊಯ್ಲು ಮಾಡಿ ಹೊಲ ಖಾಲಿ ಅದಾವಲ್ಲ ಅಂಥ ಹೊಲದೊಳಗೆ ಮಾಗಿ ಉಳುಮೆ ಮಾಡೋದಕ್ಕೆ ಸಕಾಲ ಅಂತ ಹೇಳಿ ಹೇಳ್ಬೋದು. ಇನ್ನು ಈ ಮುಂದಿನ ದಿನಗಳಲ್ಲಿ ಯಾರು ಮಾಡ್ತೀರಿ, ಕೊಯ್ಲು ಸಂಪೂರ್ಣ ಆದ ನಂತರ ಇನ್ನು ಮುಂದಿನ ದಿನಗಳಲ್ಲಿ ಏನು ಬೇಸಿಗೆ ಶುರುವಾಗುವಂಥ ಸಂದರ್ಭ ಇರ್ತದೆ, ಅದು ಬಹಳಷ್ಟು ನಿಮಗೆ ಅನುಕೂಲ ಒದಗಿ ಬರುವಂಥದ್ದು. ಅದಕ್ಕೆ ಮಾಗಿ ಉಳುಮೆ ಯಾರು ದಯವಿಟ್ಟು ತಪ್ಪಿಸಬಾರ್ದು ಅಂಥೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂತಂದ್ರೆ ನೀವು ಮಾಗಿ ಉಳುಮೆ ಮಾಡಿದ್ರೆ ಅರ್ಧಕ್ಕರ್ಧ ನಿಮ್ಮ ಸಮಸ್ಯೆಗಳೇನದಾವ, ಕೃಷಿ ಸಂಬಂಧಿ ಸಮಸ್ಯೆಗಳೇನಿರ್ತಾವಲ್ಲ ಅವು ಸಂಪೂರ್ಣವಾಗಿ ಇಲ್ಲ ಆಗ್ತಾವ ಅಂತ ಹೇಳಿ ಹೇಳ್ಬೋದು. ಅದರ ಜೊತೆಗೆ ಅವಕಾಳಿ ಮಳೆಗಳು ಬರ್ತಾವ, ಆ ಸಮಯದೊಳಗೆ ನಿಮ್ಮ ಹೊಲದೊಳಗೆ ನೀರು ಇಂಗುವಂಥ ಒಂದು ಕೆಲಸ ಆಗ್ತದ. ಅದಕ್ಕೆ ನಿಮ್ಮ ಹೊಲದೊಳಗೆ ಏನು ಮಳೆ ಆಯಿತು ಅಂತಂದ್ರೆ ಅದು ನೀರಿಗೆ ಓಡಿ ಹೋಗೋದಕ್ಕೆ ಅವಕಾಶ ಸಿಗುವುದಿಲ್ಲ. ನೀವು ಯಾಕಂತಂದ್ರೆ ಆಳವಾಗಿ ಉಳುಮೆ ಮಾಡಿರ್ತೀರಿ, ನೀರು ಅಲ್ಲೇ ಇಂಗಬೇಕು, ನಿಂತು ನಿಂತು ಹೋಗಬೇಕು. ಹಿಂಗಾಗಿ ಮಣ್ಣಿನ ಸಂರಕ್ಷಣೆ ಆಗ್ತದ, ನೀರಿನ ಸಂರಕ್ಷಣೆ ಆಗ್ತದ. ಆಮೇಲೆ ಹಸಿ ಹೆಚ್ಚಾಗೋದ್ರಿಂದ ನಿಮ್ಮ ಹೊಲದೊಳಗೆ ಮುಂದಿನ ಬೆಳೆಗೆ ಅನುಕೂಲ ಒದಗಿ ಬರ್ತದ. ಅದಕ್ಕೆ ಈ ವಿಷಯದ ಕಡೆ ತಾವು ಭಾಳಷ್ಟು ಗಮನ ಹರಿಸ್ಬೇಕು. ಯಾರ್ಯಾರು ಇಲ್ಲಿ ತನಕ ಮಾಗಿ ಉಳುಮೆನೇ ಮಾಡಿಲ್ಲ ಅಥವಾ ಇದನ್ನಷ್ಟು ಗಂಭೀರವಾಗಿ ತಗೊಂಡಿಲ್ಲ, ಅವರು ಈ ಸಲ ನೀವು ಮಾಡ್ತೀರಿ ಅಂತ ಹೇಳಿ ನಾವು ತಿಳ್ಕೊತೀವಿ. ಇದ್ರ ಜೊತೆಗೆ ಅನೇಕ ಲಾಭಗಳಂತೂ ನಿಮಗೆ ಯಾರ್ಯಾರು ಮಾಡಿರಿ ಅದು ಗೊತ್ತೇ ಅದ. ಏನು ಕೀಟಗಳಿರ್ತಾವ, ಸೂಕ್ಷ್ಮಾಣುಜೀವಿಗಳೇನಿರ್ತಾವ, ಅವುಗಳಿಂದ ಬೆಳೆಗಳಿಗೆ ರೋಗಗಳು ಬರ್ತಾವ. ಮಣ್ಣಿನೊಳಗಿರುವಂತಹ ಸೂಕ್ಷ್ಮಾಣುಜೀವಿಗಳಿಂದ ರೋಗ ಬರುವಂತಹ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಬಹಳ ಕಡಿಮೆ ಆಗಿಬಿಡ್ತಾವ ಅಂಥೇಳಿ ತಜ್ಞರು ಹೇಳ್ತಾ ಇದ್ದಾರೆ ಮತ್ತು ಅನುಭವ ಕೂಡ ಅದ. ಅದಕ್ಕೆ ರೋಗದ ಬಾಧೆ ಕಡಿಮೆ ಆಗ್ತದ, ಕೀಟಗಳ ಬಾಧೆ ಕಡಿಮೆ ಆಗ್ತದ, ಆಮೇಲೆ ನೀರಿನ ಒಂದು ಲಭ್ಯತೆ ಹೆಚ್ಚಾಗ್ತದ. ಮಣ್ಣಿನ ಸವಕಳಿ ಬಹಳ ಮುಖ್ಯವಾದಂಥದ್ದಿದು. ಮಣ್ಣಿನ ಸವಕಳಿ ಆಗೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇವತ್ತು ಏನಾಗ್ತಾ ಇದೆ ಅಂತಂದರೆ ಸವಕಳಿಯ ಸಮಸ್ಯೆಯಿಂದಾಗಿ ಇಡೀ ನಮ್ಮ ಕೃಷಿ ವಲಯದೊಳಗೆ ಲಕ್ಷ ಲಕ್ಷ ಟನ್ಗಳಷ್ಟು ಒಳ್ಳೆ ಮೇಲ್ಮಣ್ಣು ಇವತ್ತ ವ್ಯರ್ಥ ಆಗಿ ಹೋಗ್ತಾ ಇದೆ. ಅದನ್ನು ನಾವು ತಪ್ಪಿಸ್ಬೇಕಾಗಿದೆ. ನಮ್ಮ ಹೊಲದೊಳಗಿನ ಮಣ್ಣನ್ನು ನಾವು ಉಳಿಸ್ಕೊಂಡ್ರೆ ಅದು ನಮಗೆ ಸಹಾಯ ಅಂತೂ ಆಗೇ ಆಗ್ತದೆ. ಅದ್ರ ಜೊತೆಗೆ ಅದ್ಭುತವಾದಂಥ ಒಂದು ಸಂಪನ್ಮೂಲವನ್ನು ನಾವು ಎಲ್ಲರೂ ಕೂಡಿ ಉಳಿಸ್ದಂಗೆ ಆಗ್ತದೆ. ಅದಕ್ಕೆ ಮೇಲ್ಮಣ್ಣು ಅನ್ನುವಂಥದ್ದು ಏನದ, ಅದು ಯಾವತ್ತೂ ಸವಕಳಿಗೆ ಒಡ್ಡಿಕೊಂಡಿರುವಂಥದ್ದು ತನ್ನನ್ನು. ಈಗ ಉಳುಮೆ ಮಾಡ್ತೀವಿ, ಉಳುಮೆ ಮಾಡಿದ್ಮೇಲೆ ಮಣ್ಣು ಸಡ್ಲಾಗ್ತದ. ಸಡ್ಲಾದಂಥ ಸಂದರ್ಭದೊಳಗೆ ಅದರ ಸವಕಳಿ ಆಗುವಂಥ ಸಾಧ್ಯತೆಗಳು ಹೆಚ್ಚಿರ್ತಾವ. ಅದಕ್ಕಾಗಿ ನಾವು ಬದುಗಳನ್ನು ನಿರ್ಮಾಣ ಮಾಡ್ಕೊಳ್ಬೇಕು, ಜೀವಂತ ಬದುಗಳನ್ನು ಹಾಕಬೇಕು. ಒಟ್ಟು ನಮ್ಮ ಹೊಲದೊಳಗಿರುವಂಥ ಮಣ್ಣು ತಪ್ಪಿಸ್ಕೊಂಡು ಬೇರೆ ಕಡೆ ಹೋಗಬಾರದು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡ್ರೆ ನೀರು ಉಳಿತದ, ಮಣ್ಣು ಉಳಿತದ. ಅದಕ್ಕೆ ಇಡೀ ಜಗತ್ತಿನೊಳಗೆ ಈಗ ಸೇವ್ ಸಾಯಿಲ್ ಅನ್ನುವಂಥ ಅಂದ್ರೆ ಮಣ್ಣನ್ನು ಉಳಿಸಿ ಅನ್ನುವಂಥ ಅಭಿಯಾನಗಳು ನಡೀತಾ ಇರುವುದನ್ನು ತಾವು ಗಮನಿಸ್ತಾ ಇರಬಹುದು. ಬಹಳಷ್ಟು ಜನ ಇದರ ಸಲುವಾಗಿ ತಾವು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಂಥವರು, ಮಣ್ಣನ್ನು ಉಳಿಸ್ಬೇಕು ಅಂಥೇಳಿ ಒಂದು ಆಂದೋಲನದ ರೂಪದೊಳಗೆ ಕೆಲಸ ಮಾಡ್ತಾ ಇರುವಂಥವ್ರನ್ನ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಯುವಕರು ಕೂಡ ಇದ್ರೊಳಗೆ ತೊಡಗಿಕೊಳ್ತಾ ಇದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಮಣ್ಣು ಒಂದು ವೇಳೆ ನಾವು ಕಾಳಜಿ ವಹಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಏನೂ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು. ಅದಕ್ಕೆ ಮಣ್ಣು ಉಳಿಲೇಬೇಕು, ಮಣ್ಣಿನ ಆರೋಗ್ಯ ಕೂಡ ಉಳಿಯಬೇಕು. ಇವತ್ತು ಮಣ್ಣಿನೊಳಗೆ ಏನಾಗ್ತಾ ಇದೆ ಅಂತಂದ್ರೆ ಇಂಗಾಲದ ಪ್ರಮಾಣ ಕಡಿಮೆ ಆಗಾಕತ್ತದ. ಇಂಗಾಲದ ಪ್ರಮಾಣ ಕಡಿಮೆ ಯಾಕೆ ಆಗ್ತಾ ಇದೆ ಅಂತಂದ್ರೆ ನಾವು ರಾಸಾಯನಿಕಗಳನ್ನು ಬಳಸ್ತಾ ಇದ್ದೀವಿ. ಅನೇಕ ತಜ್ಞರು ಪರೀಕ್ಷೆ ಮಾಡಿದ ನಂತರ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ 3% ಇಂಗಾಲ ಇರಬೇಕು ಮಣ್ಣಿನೊಳಗೆ. ಆದರೆ ಈಗ ಇರುವಂಥದ್ದು ಬಹಳಷ್ಟು ಕಡಿಮೆ ಆಗ್ಯದ. 0.25ರಿಂದ 0.5ರ ತನಕ ಅಂತಂದ್ರೆ ಶೇಕಡಾದಷ್ಟು 3 ಇರಬೇಕು, ಆದ್ರೆ ಕೇವಲ ಶೇಕಡ ಅರ್ಧದಷ್ಟು ಮಾತ್ರ ಅಥವಾ ಅದಕ್ಕಿಂತ ಕಡಿಮೆ ಇಂಗಾಲದ ಪ್ರಮಾಣ ಇದೆ. ಅದಕ್ಕೆ ನಾವು ಸಾವಯವ ವಸ್ತುಗಳನ್ನು ಇವತ್ತಿನ ದಿವಸ ಬಳಸಬೇಕಾಗ್ಯದ, ಸಾವಯವ ಕೃಷಿಯನ್ನು ಮಾಡಬೇಕಾಗ್ಯದ, ನಿಸರ್ಗಕ್ಕೆ ಹತ್ತಿರವಾದಂಥ ಒಂದು ಕೃಷಿಯನ್ನು ಮಾಡಬೇಕಾಗ್ಯದ. ಈ ಥರ ಮಾಡೋದ್ರಿಂದ ನಾವು ನಮ್ಮ ಮಣ್ಣಿನ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು. ಅದಕ್ಕೆ ನಮಗೇನನ್ನಿಸ್ತದ ಅಂತಂದ್ರೆ ಈ ವರ್ಷ ನಾವು ಈ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ಇದು ನಮ್ಮ ಮೊದಲ ಆದ್ಯತೆ ಅಂತ ಹೇಳಿಕೊಡ್ಬೇಕು. ಮಣ್ಣನ್ನು ಉಳಿಸುವಂಥದ್ದು ಮತ್ತು ನೀರನ್ನು ನಮಗೆ ಯಾವಾಗ ಸಿಗ್ತದ ಅವಾಗ ನಾವು ಸಂಗ್ರಹ ಮಾಡುವಂಥ ಒಂದು ಕೆಲಸ ಏನದ ಅದು ಪ್ರಥಮ ಆದ್ಯತೆಯನ್ನು ನಾವು ಕೊಡಬೇಕಾಗಿದೆ ಇವತ್ತಿನ ದಿನಗಳಲ್ಲಿ. ಅದಕ್ಕೆ ಈ ವರ್ಷ ಸಂಪೂರ್ಣವಾಗಿ ನಾವು ಇದಕ್ಕೆ ಮೀಸಲು ಅನ್ನುವಂಥ ಒಂದು ವಿಚಾರ ತಾವು ಮಾಡ್ಕೊಳ್ತೀರಿ ಅಂಥೇಳಿ ನಾವು ಭಾವಿಸ್ತೀವಿ. ಯಾಕಂದ್ರೆ ಇವು ಎರಡು ಇಲ್ಲ ಅಂತಂದ್ರೆ ರೈತನ ಬದುಕೇ ಇಲ್ಲ. ರೈತನ ಬದುಕು ಕಷ್ಟದೊಳಗೆ ಬಂತು ಅಂತಂದ್ರೆ ಮನುಷ್ಯನ ಬದುಕು ಕಷ್ಟದೊಳಗೆ ಬಂದಂಗನೆ. ಅದಕ್ಕೆ ಈ ಬಗ್ಗೆ ಈ ಸಲ ವಿಶೇಷ ಯೋಚನೆ ತಾವು ಮಾಡ್ತೀರಿ ಅಂಥೇಳಿ ಅನ್ಕೋತೀವಿ. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂತಹ ವಾರ ಅಂತಂದ್ರೆ ಬುಧವಾರ ಜನವರಿ 3ರಿಂದ ಬರುವ ಮಂಗಳವಾರ ಜನವರಿ 9ರ ತನಕ ಇರುವಂಥ ವಾರದ ಅವಧಿಯೊಳಗ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟ್, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗ ವಾತಾವರಣದ ನಡವಳಿಕೆ ಹೆಂಗಿರಬಹುದಾಗ್ಯದ ಅನ್ನೋದನ್ನ ನಾವೀಗ ಗಮನಿಸೋಣಂತ. ಈಗಾಗಲೇ ಇದ್ರ ಬಗ್ಗೆ ನಾನು ಹೊಳಹು ಕೊಟ್ಟಿದ್ದೀನಿ ತಮಗೆ. ಬಹುತೇಕ ಒಣ ವಾತಾವರಣ ಇರಬಹುದು ಅಂಥೇಳಿ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಹೌದು ಆತ್ಮೀಯರೇ, ಈಗೇನು ಈ ವಾರ ಅದಲ್ಲ, ಇದು ಬಹುತೇಕ ಸಂಪೂರ್ಣವಾಗಿ ಒಣ ವಾತಾವರಣ ಇರುವಂಥ ವಾರ ಅಂಥೇಳಿ ಹೇಳ್ಬೋದು. ಆದರೂ ಕೂಡ ಒಂದು ಎರಡು ಸ್ಥಳಗಳಲ್ಲಿ ಹಗುರವಾಗಿ ಮಳೆಯಾಗುವಂತಹ ಸಾಧ್ಯತೆಗಳು ಅಷ್ಟೇನೂ ಇಲ್ಲ, ಆದ್ರೆ ಮಳೆ ಆಗುವಂತಹ ಸಾಧ್ಯತೆಗಳು ಎರಡು ಪ್ರದೇಶಗಳಲ್ಲಿ ಅಂತಂದ್ರೆ ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ, ಕೊಪ್ಪಳದೊಳಗೆ ಸೋಮವಾರ 8ನೇ ತಾರೀಕು, ಆಮೇಲೆ ಬಳ್ಳಾರಿ ಜಿಲ್ಲೆ ಒಳಗೆ ರವಿವಾರ 7ನೇ ತಾರೀಕು, ಈ 2 ದಿವಸ 2 ಕಡೆಗಳಲ್ಲಿ ಅಲ್ಪ ಪ್ರಮಾಣದ ಮಳೆಯಾಗುವಂಥ ಸಾಧ್ಯತೆಗಳು ಅದಾವ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವು ಎರಡು ಘಟನೆಗಳನ್ನು ಬಿಟ್ಟರೆ ಬೇರೆ ಕಡೆ ಸಂಪೂರ್ಣವಾಗಿ ಒಣ ವಾತಾವರಣ ಇರ್ತದ. ಆದರೆ ಗಮನಿಸಬೇಕಾದದ್ದು ಏನು ಅಂತಂದ್ರೆ ಈ ಸಲ ಒಂದು ಸ್ವಲ್ಪ ಬಿಸಿಲಿನ ಪ್ರಮಾಣ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆಗಳದಾವ. ಯಾಕಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಈ ವಾರದೊಳಗೆ ಮೋಡಗಳು ಹೆಚ್ಚು ಕಾಣಿಸಿಕೊಳ್ತಾವ ಅನ್ನುವಂಥ ಒಂದು ಸೂಚನೆ ಅದ. ರವಿವಾರ 7ನೇ ತಾರೀಕಿನಿಂದ ಮಂಗಳವಾರ 9ನೇ ತಾರೀಕಿನ ತನಕ ಬಹುತೇಕ ಮೋಡಗಳ ಪ್ರಮಾಣ ಎಲ್ಲ ಜಿಲ್ಲೆಗಳಲ್ಲಿ ಹೆಚ್ಚಿರ್ತದ ಅನ್ನುವಂಥ ಮಾತು ಅದ. ಅದ್ರ ಜೊತೆಗೆ ರಾಯಚೂರು, ಕೊಪ್ಪಳ, ಬಳ್ಳಾರಿ ಈ ಮೂರು ಜಿಲ್ಲೆಗಳ ರೈತರಿಗೆ ಹೇಳೋದೇನಪ್ಪ ಅಂತಂದ್ರೆ ಈ ಮೂರು ಜಿಲ್ಲೆಗಳಲ್ಲಿ ಈ ವಾರದ ಆರಂಭದಿಂದನೇ ಸ್ವಲ್ಪ ಮೋಡಗಳು ಹೆಚ್ಚಿಗೆ ಕಾಣಿಸ್ಕೊಳ್ತಾವ, ಕೆಲವೊಮ್ಮೆ ಮೋಡ ಮುಸುಕಿದಂತಹ ಸಂದರ್ಭಗಳು ಬರ್ಬೋದು ಅಂಥೇಳಿ ಹೇಳ್ತಾ ಇದ್ದಾರೆ. ಉಳಿದ ಜಿಲ್ಲೆಗಳಲ್ಲಿ ಸ್ವಲ್ಪ ಮೋಡಗಳ ಪ್ರಮಾಣ ಕಡಿಮೆ ಇರ್ಬೋದು. ಈ ಮೂರು ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದ್ರೆ ಮೋಡಗಳಿದ್ರೂ ಕೂಡ ಮಳೆಯಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಅದಾವ ಅಥವಾ ಇಲ್ವೇ ಇಲ್ಲ ಅಂತ ಹೇಳಿ ಹೇಳಿದ್ರು ಕೂಡ ನಡೀತದ. ಬಿಸಿಲು ಆಮೇಲೆ ಮೋಡಗಳ ಕಣ್ಣ ಮುಚ್ಚಾಲೆಯನ್ನು ನಾವು ಈ ವಾರ ಸಂಪೂರ್ಣವಾಗಿ ನೋಡಬಹುದಾಗ್ಯದ. ಇದು ಸ್ಥೂಲವಾಗಿ ಆಯಿತು. ಇನ್ನು ಜಿಲ್ಲಾವಾರು ಹೇಳೋದಕ್ಕೆ ಕೂಡ ಏನು ಅಂಥ ವಿಶೇಷಗಳಿಲ್ಲ. ಒಂದೆರಡು ಮಾತುಗಳಲ್ಲಿ ನಾನು ಮುಂದಿನ ವಾರದ ಒಂದು ಚಿತ್ರಣವನ್ನು ನಿಮಗೆ ಕೊಡ್ತೀನಿ. Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟ್, ನೆರೆ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜೈರಾಬಾದ್ನೊಳಗೆ ಬುಧವಾರ 3ನೇ ತಾರೀಕಿನಿಂದ ಶನಿವಾರ 6ನೇ ತಾರೀಕಿನ ತನಕ ಮಳೆಯಾಗುವಂತಹ ಸಾಧ್ಯತೆಗಳು 5% ರಿಂದ 10%. ಆಮೇಲೆ ರವಿವಾರದಿಂದ ಮಂಗಳವಾರ ತನಕ 7ನೇ ತಾರೀಕಿನಿಂದ 9ನೇ ತಾರೀಕಿನ ತನಕ 30% ರಿಂದ 40% ಅನ್ನುವಂಥ ಒಂದು ಸೂಚನೆಯನ್ನು ತಜ್ಞರು ನೀಡ್ತಾ ಇದ್ದಾರೆ. ಇದು ಸದ್ಯದ ಪರಿಸ್ಥಿತಿ. ಇದರೊಳಗೆ ಏನಾದರೂ ಬದಲಾವಣೆಗಳಾದವು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ. ಮುಂಜಾನೆ 6:40ಕ್ಕೆ ರೈತರಿಗೆ ಸಲಹೆಗಳ ಜೊತೆಗೆ ಸಾಯಂಕಾಲ 6:50ಕ್ಕೆ ಕೃಷಿ ರಂಗದೊಳಗೆ ನಿತ್ಯ ಮೇಘ ಸಂದೇಶವನ್ನು ಕೇಳೋದಕ್ಕೆ ಮರಿಬಾರ್ದು. ಅದ್ರ ಜೊತೆಗೆ ಯಾರು ಇನ್ನೂ ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಅವರು ತಮ್ಮ ಮೊಬೈಲ್ಗಳಲ್ಲಿ ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಬಳಕೆ ಮಾಡೋದ್ರ ಕಡೆ ಗಮನ ಹರಿಸಬೇಕು. ಅದ್ರ ಜೊತೆಗೆ ಬೇರೆ ಬೇರೆ ಆ್ಯಪ್ಗಳನ್ನು ಕೂಡ ತಾವು ಉಪಯೋಗ ಮಾಡಿದ್ರೆ ಭಾಳ ಒಳ್ಳೆಯದು. ಏನದ ಅಂತಂದ್ರೆ ಡಿಜಿಟಲ್ ಆಗ್ತಾ ಇರುವಂತಹ ಜಗತ್ತಿನೊಳಗೆ ನಾವು ಕೂಡ ಡಿಜಿಟಲ್ ಸಾಕ್ಷರರಾಗಬೇಕಾಗಿದೆ. ಕೃಷಿಯನ್ನು ಮುಂದಿನ ದಿನಗಳಲ್ಲಿ ನಾವು ಸಂಪೂರ್ಣವಾಗಿ ಯಾಂತ್ರೀಕೃತವಾದಂತಹ ಒಂದು ವ್ಯವಸ್ಥೆಯೊಳಗೆ ನೋಡೋದಕ್ಕೆ ಸಾಧ್ಯತೆಗಳಿರೋದ್ರಿಂದ ನಾವು ಕೂಡ ಈ ವಿಷಯದೊಳಗೆ ಸಾಕ್ಷರರಾಗೋದು ಬಹಳ ಮುಖ್ಯವಾದಂಥದ್ದು. ಆದ್ದರಿಂದ ಅದು ಕೂಡ ನಮ್ಮ ಆದ್ಯತೆ ಆಗಬೇಕು. ಸಂಪೂರ್ಣವಾಗಿ ತಂತ್ರಜ್ಞಾನ ಸಾಕ್ಷರರಾಗ್ತೀವಿ ಅನ್ನುವಂಥ ಒಂದು ಪ್ರೇರಣೆಯನ್ನು ನಮ್ಮಷ್ಟಕ್ಕೆ ನಾವು ಮಾಡಿಕೊಂಡು ಆ ನಿಟ್ಟಿನೊಳಗೆ ನಾವು ಮುಂದುವರಿಯೋಣಂತ. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಇಂದಿನ ಮೇಘ ಸಂದೇಶ ಸರಣಿಯ ಈ ವರ್ಷದ ಮೊದಲ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ನಾವು ನೀವು ಭೇಟಿಯಾಗೋಣ. ಮತ್ತೊಮ್ಮೆ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು
ಗೋವಿಂದರಾವ್ ಎನ್ ರಾಥೋರ್.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.